ಏನೇ ಹೇಳಪ್ಪ ನೀನು, ಈ ಕಿತ್ತ ನಿಮ್ ಗದ್ದೆ ಮಾತ್ರ ಸಖತ್ತಾಗಿ ಬಂದ್ಬಿಟ್ಟೈತೆ ಬಿಡು. ಹ್ಞೂ, ನಿಮ್ಮದು ಬಂದಂಗೆ ಆ ಬಂಗಾರ ಮರದು ಬಂದಿಲ್ಲ. ಏನೇ ಹೇಳು, ಬಂಗಾರಿ ಮೆರಿತಿದ್ದು ನಂತರ ಜಮೀನು ಯಾರು ಮಾಡಕ್ಕಿಲ್ಲ ಅಂತ. ಇರ ಎರಡು ಎಕರೆ ಜಮೀನಾಗ ಏನಿಯ ಭರ್ಜರಿಯಾಗಿ ಬೆಳೆದ್ಬಿಟ್ಟು ತೋರಿಸ್ಬಿಟ್ಟಿದ್ಯಾ ಬಿಡಪ್ಪ ನೀನಂತೂ. ಹ್ಞೂ, ಸಂದಕೈತೆ. ಈಗ ತೆಂಗಿನಕಾಯಿ ಎಲ್ಲ ಸಂದಕ್ಕೆ ಹೋದ್ವು ಅನ್ನಿಸ್ತದಲ್ವ ನಿಮ್ದು? ಅಣೋ, ತೆಂಗಿನಕಾಯಿ ರೇಟು ಗಗನಕ್ಕೆ ಹೋಗ್ಬಿಟ್ಟೈತೆ, ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕಣಣ್ಣ. ಈ ಕಿತ ಬರ್ತದೆ. ದುಡ್ಡು ಓಸಿ ಎಲ್ಲ ತೆಂಗಿನಕಾಯಿ ಒಂದು ಎರಡು ಮರ ಇಟ್ಕೊಬಿಟ್ಟು ಇನ್ನೆಲ್ಲ ಮಾರ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ ಅಣ್ಣ. ನಮ್ಮದೇ ನೀರಾವರಿ ಅಲ್ವಾ, ಶಾನೆ ಏನಿಲ್ಲ ಮರಗಳು. ಇರ ಒಂದು ಎರಡು ಸಣ್ಣ ಪುಟ್ಟ ಮರಗಳಿಗೆ ನೀ ನೋಡೋಣ, ಎಲ್ಲನೂ ನಾನೇ ರೆಡಿ ಮಾಡಿಸಿ ಹ್ಞೂ ಸ್ವಲ್ಪ ನೀರೆಲ್ಲನೂ ಹಾಯಿಸಿದ್ರೆ ಇನ್ನೂ ಚೆನ್ನಾಗಿ ಬಿಡ್ತವೆ ಅನ್ನಿಸ್ತದೆ ತೆಂಗಿನಕಾಯಿ. ಬಿಡಪ್ಪ, ಐಕ್ಲೆಲ್ಲ ಪ್ಯಾಟೆ ಪ್ಯಾಟೆ ಅಂತ ಅನ್ಕೊಂಡು ಹೋದ್ರು. ಆದರೆ ನೀನು ಯಾವ ಪ್ಯಾಟೆನೂ ಬೇಡ ಅಂತ ಇಲ್ಲೇ ನೀ ಅಮ್ಮನ್ ನೋಡ್ಕೊಂಡು ಆ ಹೆಂಗೋ ಒಂದು ಮದುವೆ ಮಾಡ್ಕೊಂಡು ದುಡ್ಕೊಂಡು ಆರಾಮಾಗಿದ್ಯಾ ಬಿಡು. ಇದಕ್ಕಿನ್ನೂ ಬೇಕೇ? ಹೆಂಗೋ ಸಂದಕ್ಕೆ ಸೆಟ್ಲ್ ಆಯ್ತಿದ್ಯಲ್ಲ, ಸಾಕ್ ಬಿಡು. ಅಯ್ಯೋ ಬಾಣ, ಪ್ಯಾಟೆ ಜೀವನ ನಮ್ಮ ಕೈಲಿ ಆಯ್ತದ? ಬೋರ ದುಡ್ಡೆಲ್ಲ ಅಲ್ಲೇ ಹೋಯ್ತದೆ. ಸರಿ, ನನ್ನಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡಿತೀನಿ ಅಂತ ಅನ್ಕೊಳ್ಳೋಣ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಬೇಕಾ? ಇನ್ನು ಓಡಾಡೋಕ್ಕೆ ಒಂದು ನಾಲ್ಕೈದು ಸಾವಿರ ಆಗೇ ಆಯ್ತದ. ಪೆಟ್ರೋಲ್ ಕಾರ್ ಖರ್ಚು, ಆ ಖರ್ಚು ಈ ಖರ್ಚು ಅಂತ ಅಲ್ಲೇ ಒಂದು ಐದು ಸಾವಿರ ಆಗಿರ್ತದ. ಆಮೇಲಿಂದ ಎಲ್ಲ ಕೊಂಡ್ಕೊಂಡು ತಿನ್ಬೇಕು. ಹ್ಞೂ, ಯಾಕಣ ಬೇಕು? ಸೊಪ್ಪು ತರಕಾರಿ ಎಲ್ಲ ಇಲ್ಲೇ ಬೆಳ್ಕೊತಾ ಇದೀವಿ ನಾವು. ನಮ್ಗೆ ಸೊಪ್ಪು ತರಕಾರಿ ಸೊರೈತದೆ ನೋಡೋಣ. ಬಾಡಿಗೆ ಹತ್ತು ಸಾವಿರ ಆದರೆ ನಮ್ಗೆ ಎಕ್ಸ್ಟ್ರಾ ಖರ್ಚು ಹತ್ತು ಸಾವಿರ ಆಯ್ತದೆ, ಇಪ್ಪತ್ತು ಸಾವಿರ. ಇನ್ನು ಹತ್ತು ಸಾವಿರ ರೂಪಾಯಿ ಹಂಗೆ ಹೆಂಗೆ ಬಚ್ಚಿಕೊಂಡಿರ್ತೀವಿ. ಅದ್ರಾಗೆ ಎಲ್ಲಣ್ಣ, ಅಯ್ಯೋ ಯಪ್ಪ ದೇವ್ರೆ, ಇನ್ನೇನೋ ಒಂದು ಹುಷಾರು ತಪ್ತಾ ತಿಂಗಳು ಸಂಬಳ ಎಲ್ಲ ಹೊಗೆ. ಅದ್ರ ಬದಲು ನೋಡೋಣ, ಇಲ್ಲಿ ಮೂವತ್ತು ಸಾವಿರ ರೂಪಾಯಿ ಬಂದರೆ ತಿಂಗ್ಳಿಗೆ ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಎತ್ತಿಕ್ಬಿಡ್ಬೋದಾ? ಹೊಸ ಕಟ್ಟಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ರೀ.
ಯಾಕೋ ನಿಮ್ಮ ಎಂಡ್ರು ಬಂದವಳೆ, ಕೇಳಪ್ಪ ಏನು? ಏನ್ ನಿಮ್ಮಿ ಇಲ್ಲಿ ಗಂಟೆ ಹುಡುಕೊಬಿಟ್ಟು ಬಂದಿದ್ಯಾ? ಏನಾರ ಬೇಕಿತ್ತಾ?
ಏನಿಲ್ಲ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು. ಹ್ಮ್ ಸುಳ್ಳು ಹೇಳ್ದಿದಂಗೆ ನಿಜನೇ ಹೇಳಿ.
ಅದನ್ನ ಮನೆಗೆ ಕೇಳ್ಬೋದಿತ್ತಲ್ಲ, ಇಲ್ಲಿ ಗಂಟೆ ಯಾಕೆ ಬಂದೆ? ಮನೆಗೆ ಮಾತಾಡ್ತಿದ್ದೆ ನಾನು.
ಇಲ್ಲ, ನನಗೆ ಈಗಲೇ ಬೇಕು, ಈಗಲೇ ಎಲ್ಲ ಹೇಳ್ಬೇಕು ನೀನು, ಹೇಳು.
ಸರಿ ಕಣಪ್ಪ, ಏನೋ ಮಾತಾಡ್ಕೊಳ್ಳಿ ಸುಮ್ಮನೆ. ಗಂಡ ಏನ್ರ ಮಧ್ಯೆ ನಾನು ಇನ್ನೇನು ಮಾತಾಡ್ಲಿ? ಮಾತಾಡ್ಕೊಳ್ಳಿ, ನನಗೋಸಿ ಈಗ ಅದೇನ ಕೆಲಸ ಐತೆ, ಹೋಯ್ತೀನಿ. ಅಹ್, ಸರಿ ನಣ. ಶಿ ಮನೆಗೆ ಒತ್ತು ಬೀಳು ಇರ್ತೀನಿ ತಾನೇ, ಅವಾಗ ಮಾತಾಡೋದು ಬಿಟ್ಬಿಟ್ಟು ಇದೇನು ಹೊಸ ಹೊಸ ಎತ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ನೀನು, ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು. ನಿಂಗೆ ತಲೆಗೆಲೆ ಕೆಟ್ಟಿಲ್ಲ ತಾನೇ ನಿಂಗೆ? ಹಾ ನೋಡು, ಏನಿದ್ರು ಮನೆಗೆ ಮಾತಾಡಬೇಕು, ಏನಾರ ವಿಷಯ ಆಗಲಿ. ಇಲ್ಲಿ ಬಂದ್ಬಿಟ್ಟು ಗದ್ದೆ ತಾಗೆ ಕೆಲಸ ಕೆಲಸ ಮಾಡ್ತಿರ್ತೀವಿ, ಇಲ್ಲಿ ಬಂದು ಮಾತಾಡಿದ್ರೆ ಹೆಂಗೆ ಹೇಳು?
ಹ್ಮ್ ನನಗೆ ಹಂಗೆ ನೀವು ಬತ್ತೀರಾ ಬತ್ತೀರಾ ಅಂತ ಕಾದು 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 ಸಾಕಾಗೋಯ್ತು. ನೀವು ಬರ್ದಿದ್ದಕ್ಕೆ ನಾನೇನೇ ಇಲ್ಲಿ ಬಂದು ನಿಮ್ಮ ತಾಗ ಮಾತಾಡ್ತಿರೋದು.
ಸರಿ, ಬರೋದು ಬಂದಿದೆಯಲ್ಲ, ಏನು ವಿಷಯ ಅಂತ ಹೇಳು. ಸುಮ್ಮನೆ ಯಾಕೆ ಇದು ಮಾಡ್ತೀಯಾ? ಏನು ಬೇಕಿತ್ತು? ಏನಾರ ಬೇಕಿತ್ತಾ?
ರೀ, ನಿಮಗೆ ಒಂದು ಲಕ್ಷ ಸಂಬಳ ಬರ್ತದೆ, ಬೆಂಗಳೂರಾಗ ನಿಮ್ಮದು ತ್ರೀಪ್ಲೆಕ್ಸ್ ಮನೆ ಐತೆ, ಡೂಪ್ಲೆಕ್ಸ್ ತ್ರಿಪ್ಲೆಕ್ಸ್ ಮನೆ ಅಂತ ಹೇಳ್ಬಿಟ್ಟು ನನಗೂ ಸಂದಾಗ ಗೊತ್ತು. ಸಾಕು, ಒಂದು ತಿಂಗಳೆಲ್ಲನೂ ಇಲ್ಲೇ ಏನೇ ಕಷ್ಟಪಟ್ಟಿದ್ದೀನಿ, ಇನ್ನು ಏಸ್ ದಿನ ಅಂತ ಹೇಳ್ಬಿಟ್ಟು ನಾನು ತಾನೇ ನೀ ಕಷ್ಟಪಟ್ಕೊಂಡು ಇಲ್ಲೇ ಏನೇ ಇರೋಕ್ಕಾಯ್ತದೆ? ನೀವೇ ಹೇಳಿ. ಹ್ಞೂ, ನನ್ನ ಕೈಲಂತೂ ಇರೋಕ್ಕಾಗಕ್ಕಿಲ್ಲ. ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇರಲಿ ನಾನು. ನೋಡಿರಿ, ಹೋಗ ಸುಮ್ಕೆ ಅಣಿಯ ಲಕ್ಷ ರೂಪಾಯಿ ಸಂಬಳ ಬಿಟ್ಬಿಟ್ಟು ನೀವ್ಯಾಕಿಲ್ಲಿ ಗದ್ದೆ ಅದು ಇದು ಅಂತ ಬಾಯ್ ಬಡ್ಕತ್ತೀರೇ? ನೋಡಿರಿ, ಎಂಥದನ್ನು ಬೇಡ ಬೇಡ ಎಲ್ಲ ಬಿಟ್ಬಿಟ್ಟು ನಾವು ಪ್ಯಾಟೆನಾಗೆ ಸೆಟ್ಲಾಗನಿ. ಹ್ಞೂ, ನಾನು ದೊಡ್ಡ ಮನೆಗೆ ಇರಬೇಕು ಅಂತಾನೆ ಬೋಲ ಆಸೆಗಿವ್ನಿ ನಾನೂ.
ಏನು, ಬೆಂಗಳೂರಾಗೆ ಡೂಪ್ಲೆಕ್ಸ್ ಮನೆಯ? ನನಗೆ ಒಂದು ಲಕ್ಷ ಸಂಬಳನ? ಯಾರಮ್ಮಿ ಹೇಳಿದ್ದು?
ರೀ, ನೀವು ಸುಮ್ಕೆ ರೇಗಿಸ್ಬೇಡಿ ನನಗೆ. ಸುಮ್ಮನೆ ರೇಗಿಸ್ತೀರ ನೀವಂತೂ. ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ಸುಮ್ಕೆನೇನಿಯ ನನ್ನನ್ನು ಕರ್ಕೊಂಡೋಗ್ರಿ ಬೆಂಗಳೂರಿಗೆ. ನಿಮಗೆ ಎಲ್ಲನೂ ತೋರಿಸ್ಕೊಳ್ಳೋದು ಅಂದ್ರೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು. ಹಂಗಂತ ಒಂದು ತಿಂಗಳಾದ್ರೂ ಹೋಗ್ದಿದ್ದಂಗೆ ಇಲ್ಲೇ ಇರಕ್ಕಾಯ್ತದ? ನೋಡಿರಿ ಸುಮ್ಕೆ ನೀ ಬೆಂಗಳೂರು ಕಡೆ ಕೊಂಡ್ಬಿಡೋಣ. ನಾನೇ ನಿಮ್ಮ ಅಮ್ಮನೇನು ಕೈ ಬಿಡಕ್ಕಿಲ್ಲ, ನಿಮ್ಮ ಅಮ್ಮನೂ ಅಲ್ಲೇ ಏನೇ ಇರಲಿ. ತ್ರೀಪ್ಲೆಕ್ಸ್ ಮನೆ ಅಂದ್ರೆ ಒಂದು ಮೂರು ನಾಲ್ಕು ಬೆಡ್ರೂಮ್ ಇರಕ್ಕಿಲ್ವಾ? ನಿಮ್ಮ ಅಮ್ಮ ಒಂದು ಬೆಡ್ರೂಮ್ ಆಗಿರ್ತದೆ.
ಅಯ್ಯೋ ರಾಮ, ಯಾರಮ್ಮಿ ಹೇಳಿದ್ ನನಗೆ ಬೆಂಗ್ಳೂರಾಗ ಮನೆ ಐತೆ ಅಂತ? ನಾನು ಬೆಂಗ್ಳೂರ್ಗೆ ಏನಕ್ಕೆ ಹೋಗ್ಲಿ? ಬೆಂಗ್ಳೂರಾಗೆ ನಾನೇನು ಕೆಲಸ ಮಾಡಲಿ? ನಾನು ಎಲ್ಲ ಕೆಲಸ ಬಿಟ್ಟು ಬಂದು ಇಲ್ಲಿ ಜಮೀನು ನೋಡ್ಕೊಂಡಿದ್ದೀನಿ ಅಂತದ್ರಾಗ ನೀನು ನನ್ಗೆ ಅಷ್ಟು ಲಕ್ಷ ಬೇಕು ಇಷ್ಟು ಲಕ್ಷ ಬೇಕು ಅಂತಂದ್ರೆ ಹೆಂಗಮ್ಮಿ? ನೀನೇ ಎಲ್ಲ ಹೇಳಿದ್ದೆ, ಹೇಳಿದ್ದಕ್ಕೆ ಒಪ್ಕೊಂಡಿದ್ದಲ್ಲ, ಈಗ ನೋಡ್ರಿ ಲಕ್ಷ ಲಕ್ಷ ಅಂತ ಹೇಳ್ತಿದ್ಯಾ. ನಿನ್ಗೆ ಯಾರೋ ಸುಳ್ಳು ಹೇಳೋರೆ ಅಂತ ಅನ್ನಿಸ್ತದೆ. ಹ್ಞೂ, ನಂದು ಯಾವ ಲಕ್ಷನೂ ಇಲ್ಲ, ಏನೂ ಇಲ್ಲ. ನನ್ನ ಹತ್ರ ಇರೋದು ಎರಡು ಎಕರೆ ಜಮೀನು, ಹಳೆ ಮನೆ ಬಿಟ್ರೆ ನಂದು ಅಂತ ಏನೇನೂ ಇಲ್ಲ.
ರೀ ಸುಮ್ಮನೆ ಸುಳ್ಳು ಹೇಳ್ಬೇಡ್ರಿ, ನಿಜ ಹೇಳ್ರಿ. ಬೆಂಗಳೂರಾಗ ಮನೆ ಐತೆ ತಾನೇ ನಿಮ್ದು? ಹಂಗೇನೇ ನಿಮ್ದು ಬೇಜಾನ ಆಸ್ತಿ ಎಲ್ಲ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಸಂಬಳ ಬರ್ತದಲ್ಲ, ಅದು ಎಲ್ಲ ಬರ್ತದೆ ತಾನೇ ನಿಮ್ಗೆ?
ನೋಡು ನಿಮ್ಮಿ, ನನ್ನ ಹತ್ರ ಏನೂ ಇಲ್ಲ. ನನ್ನ ಹತ್ರ ಇರೋದು ಎರಡು ಎಕರೆ ಜಮೀನು, ಮನೆ ಅಷ್ಟೇನೆ. ಅಷ್ಟು ಬಿಟ್ರೆ ನಂದು ಅಂತ ಏನೇನೂ ಇಲ್ಲ. ನಮ್ಮ ಅಮ್ಮನ ಗೊತ್ತಾಗ ಒಂದು ಎಳೆ ಸರ, ಅದು ಸಮೇತ ಬಂಗಾರ ಸರ ಮಾಡ್ಸೋಕ್ಕೂ ನನ್ನ ಕೈಲಾಗಲಿಲ್ಲ. ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಅದು ನನ್ನ ತಂಗಿ ಲವ್ ಮ್ಯಾರೇಜ್ ಮಾಡ್ಕೊಂಡು ಓಡೋಗ್ಬಿಟ್ಲು. ಆಮೇಲೆ ಅಲ್ಲೊಂದು ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗಿತ್ತು. ನಮ್ಮ ಅಮ್ಮಂಗಳು ಅನ್ಕೊಂಡ್ರೆ ಆಗಲ್ಲ, ಅವಳಿಗೆಲ್ಲ ಹುಸಿ ಸಹಾಯ ಮಾಡ್ಕೊಂಡು ಅದೆಲ್ಲ ಮಾಡ್ಕೊಂಡು ಈಗ ನನಗೆ ಇರೋ ದುಡ್ಡೆಲ್ಲ ನಾನು ಸ್ವಲ್ಪ ನನ್ನ ತಂಗಿದಕ್ಕೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡಿ ಎಲ್ಲ ಖಾಲಿ ಆಗೋಗ್ಬಿಟ್ಟೈತೆ. ನಾನು ನಿಮ್ಮ ಅಮ್ಮಂಗೆಲ್ಲ ಹೇಳಿದ್ನಲ್ಲ, ನಿಮ್ಮ ಅಮ್ಮಂಗೆಲ್ಲ ಹೇಳ್ಬಿಟ್ಟೆ ನಾವು ಇಲ್ಲ ಆಗಲ್ಲ ಮದುವೆನ ಅಂತಲೇ ಹೇಳಿದ್ನಲ್ಲ ನಾನು. ನನಗೆ ಹಳ್ಳಿ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ, ಹಳ್ಳಿನಾಗೆ ಜೀವನ ಮಾಡಬೇಕು, ನಿಮ್ಮದೇ ಜೀವನ ಮಾಡಬೇಕು ಅಂತ ತಾನೇ ಮಾಡ್ತಿರೋದು.
ಅಯ್ಯಯ್ಯೋ, ನನಗೆ ಮೋಸ ಮಾಡ್ಬಿಟ್ನೋ ಯಪ್ಪ. ಬೆಂಗಳೂರಾಗ ಮನೆ ಐತೆ, ಬೆಂಗಳೂರಾಗೆ ಒಂದ್ ಲಕ್ಷ ರೂಪಾಯಿ ಸಂಬಳ ಬರ್ತದೆ ಅಂತ ಹೇಳ್ಬಿಟ್ಟು ಮೋಸ ಮಾಡ್ಬಿಟ್ನೋ ಯಪ್ಪ, ಮೋಸ ಮಾಡ್ಬಿಟ್ಟ. ಎಂತ ಕೆಲಸ ಮಾಡ್ಬಿಟ್ಟೆ, ನನ್ನ ಜೀವನ ಹಾಳು ಮಾಡ್ಬಿಟ್ಟೆ, ಸರ್ವನಾಶ ಮಾಡ್ಬಿಟ್ಟಲ್ಲ. ನಾನ್ ಬೆಂಗಳೂರಾಗಿರ್ಬೇಕು, ಬೆಂಗಳೂರಾಗ ಮೆರಿಬೇಕು, ಬೆಂಗಳೂರಾಗ ಹಂಗಿರ್ಬೇಕು ಅಂತ ಹೇಳಿ ದಿನ ಕನಸು ಕಟ್ತಾ ಇದ್ರೆ ಇವ್ನು ನೋಡಿದ್ರೆ ಇಲ್ಲಿ ಬಿಟ್ಟು ನಾನು ಬರಕಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇನೆ ನೀ ಕುಂತ್ಕೊಬಿಟ್ಟವನಲ್ಲ. ಅಯ್ಯೋ, ಎಲ್ಲ ಮೋಸ ಮಾಡ್ಬಿಟ್ಟು ಮದುವೆ ಮಾಡ್ಕೊಬಿಟ್ನೋ ಯಪ್ಪ.
ಏ ನಿಮ್ಮಿ, ನೀನ್ ಯಾಕೆ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದೀಯಾ? ನಿಮ್ಮ ಅಮ್ಮಂಗು ನಿಂಗು ಎಲ್ಲ ಹೇಳಿದ್ನಲ್ವಾ ಮೊದಲೇನೇ ವಿಷಯ? ಎದ್ದೊಳ್ ಮ್ಯಾಕೆ ಅಕ್ಕಪಕ್ಕ ಯಾರನ್ನ ನೋಡ್ತಾರೆ ಏನು ಅನ್ಕೊಳಕ್ಕಿಲ್ಲ, ಇದು ರೋಡು. ನೀನು ಎದ್ದೊಳ್ ಮ್ಯಾಕೆ ಹೆಂಗೆ ಹೆಂಗೆ ಹೆಂಗೋ ಆಡ್ಬೇಡ ನೀನು, ತಲೆಗಿಲೆ ಕೆಟ್ಬಿಟ್ಟೈತೆ ನಿಂಗೆ. ಏ ಹಾ, ನನ್ನ ಹತ್ರ ಆಸ್ತಿ ಪಾಸ್ತಿ ಏನೂ ಇಲ್ಲ ಅಂತ ನಿಂಗೆ ಎಷ್ಟು ಹೇಳಿದ್ರು ನನಗೆ ಇದು ಯಾಕೆ ಹಿಂಗೆ ಆಡಿಯ ನೀನು? ಮೊದಲೇ ಹೇಳಿದ್ನಲ್ಲ ನೀನು, ಪಾರ್ಕಕ್ಕೆ ಸಿಕ್ದಾಗೂ ಹೇಳಿದ್ನಲ್ಲ ನಾನು. ಆದ್ರೂ ನಡುವೆ ಇದು ಯಾಕೆ ಹಿಂಗೆ ಅಳ್ತಾ ಇದೆಯಾ? ಎದ್ದೊಳು ಮ್ಯಾಕೆ, ನಿನ್ಗೆ ಯಾರೋ ಸುಳ್ಳು ಹೇಳೋರೆ ಅಂತ ಅನ್ನಿಸ್ತದೆ.
ಅಯ್ಯೋ, ನನ್ನ ಬಾಳ ಹಾಳು ಮಾಡ್ಬಿಟ್ರೆ ಎಲ್ಲ ಸೇರ್ಕೊಂಡು ಕೋಟಿ ಕೋಟಿ ಲಕ್ಷ ಲಕ್ಷ ಡೂಪ್ಲೆಕ್ಸು ತ್ರೀಪ್ಲೆಕ್ಸು ಅಂತ ಹೇಳ್ಕೊಂಡು ನಾನು ನಾಳೆ ಮಾಡಿ ಬೆಂಕಿಗೆ ಇಕ್ಬಿಟ್ರಲ್ಲೋ ಶಿವ, ನನ್ನ ಹಾಳು ಮಾಡ್ಬಿಟ್ರಲ್ಲೋ ಯಪ್ಪ. ಆಗಕ್ಕಿಲ್ಲ ಯಪ್ಪ, ಆಗಕ್ಕಿಲ್ಲ, ನನ್ನ ಕೈಲಿ ಆಗಕ್ಕಿಲ್ಲ, ಈ ಮನೆಯಾಗಿರಕ್ಕಾಗಕ್ಕಿಲ್ಲ, ಒಂದು ಕ್ಷಣ ಇರಕ್ಕಿಲ್ಲ ನನ್ನ ಈ ಮನೆಯಾಗೆ. ಡೂಪ್ಲೆಕ್ಸ್ ಮನೆ ಕಟ್ಟಿ ಕರಿ, ಅಲ್ಲಿ ಗಂಟ ನೀನು ನಾನು ಮಾತಾಡಿಸ್ಬೇಡ. ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಜೊತೆಗಿರೋರ್ಗೆ ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ, ನನ್ನ ಗಂಡಂಗ್ ಲಕ್ಷ ಲಕ್ಷ ಸಂಬಳ, ಲಕ್ಷ ಲಕ್ಷ ಸಂಬಳ ಅಂತ. ಈಗ ನೋಡಿದ್ರೆ ಏನೂ ಇಲ್ಲ ಅಂತಂದ್ರೆ ನಾನ್ ತಲೆ ಎತ್ಕೊಂಡು ಹೆಂಗ್ ಓಡಾಡ್ಲಿ ನಮ್ಮೂರಾಗೆ? ಅದೆಲ್ಲ ನನಗೆ ಗೊತ್ತಿಲ್ಲ, ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನನಗಂತೂ ನೀನು ಎಲ್ಲನೂ ಮಾಡಿಕೊಟ್ರೆ ಸರಿ, ಇಲ್ಲ ಅಂದ್ರೆ ನಾನೇನಿಲ್ಲ, ನಿನ್ ಮುರುಬಾದಿ ಹರಾಜ್ ಹಾಕ್ಬಿಡ್ತೀನಿ. ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡವ್ನಿ ಅಂತ ಕೇಸ್ ಹಾಕ್ಬಿಡ್ತೀನಿ.
ನಿಮ್ಮಿ, ಇದ್ಯಾಕೋ ಭಾಳ ಅತಿ ಆಯ್ತು. ನಿಜವಾಗ ಹೇಳ್ತಾ ಇದೀನಿ, ಭಾಳ ಅಂದ್ರೆ ಭಾಳ ಅತಿ ಆಯ್ತು. ನಾನೇ ನಿನ್ಗೆ ಹೇಳಿದ್ ನಾನು ಹತ್ರ ಎಲ್ಲ ಐತೆ ಅಂತ ಹೇಳ್ಬಿಟ್ಟು ಯಾರು ಹೇಳೋರು ನಿನ್ಗೆ? ಅವ್ರನ್ನೋ ಕೇಳು. ಸುಮ್ಮನೆ ನೆಮ್ಮದಿಲ್ದಂಗೆ ಮಾಡ್ಬೇಡ ನೀನು. ನಿಮ್ಮಮ್ಮ ತಾನೇ ಎಲ್ಲ ಬಂದು ಒಪ್ಕೊಂಡು ಹೋಗಿದ್ದು? ನಿಮ್ಮ ಅಮ್ಮಂಗೆ ಎಲ್ಲ ವಿಚಾರ ಹೇಳಿದ್ದೆ ತಾನೇ? ಈಗ ಮತ್ತೆ ಯಾಕೆ ಈ ಥರ ಮಾತಾಡ್ತಾ ಇದೀಯ ನೀನು? ಹ್ಞೂ ಅಂತ ಎಲ್ಲ ಒಪ್ಕೊಂಡ್ಬಿಟ್ಟು ಮದುವೆ ಮಾಡ್ಕೊಂಡ್ಬಿಟ್ಟು ಹೀಗೆ ನೋಡಿದ್ರೆ ಅದು ಇದು ಅಂತ ಮಾತಾಡ್ತಾ ಇದೀಯ ನೀನು. ನೋಡು, ನಾನು ಹೇಳೋದು ಇಷ್ಟೇ ನೆನೆಯ, ನಂತಾಗ ಏನು ಇಲ್ಲ, ಏನು ಇಲ್ಲ, ಏನು ಇಲ್ಲ, ಅಷ್ಟೇ ನೆನೆಯ.
ನನಗೆಲ್ಲ ನಮ್ಮ ಅಮ್ಮನೇ ಹೇಳಿದ್ದು, ನಮ್ಮ ಅಮ್ಮನೇ ಹೇಳಿದ್ದೆಲ್ಲ ನನಗೆ. ಏನದು, ಆ, ಬ- ನಿಮ್ಮ ಹತ್ರ ಡೂಪ್ಲೆಕ್ಸ್ ತ್ರಿಪ್ಲೆಕ್ಸ್ ಮನೆ ಐತೆ, ಒಂದು ಲಕ್ಷ ಸಂಬಳ ಬರ್ತದೆ ಅಂತ ನಮ್ಮ ಅಮ್ಮನೇ ನನಗೆ ಹೇಳಿದ್ದು. ನನಗೆ ಗೊತ್ತು ಬಿಡು, ಆ, ನಮ್ಮಮ್ಮ ಸುಳ್ಳು ಹೇಳಕ್ಕೇಕಿಲ್ಲ. ನೀನೇ ನಮ್ಮ ಅಮ್ಮಂಗೆ ಸುಳ್ಳು ಹೇಳಿರ್ತೀಯ ಅಂತ ಅನ್ನಿಸ್ತದೆ. ನಮ್ಮ ಅಮ್ಮನ ಹತ್ರ ಹೋಯ್ತೀನಿ. ನಿಮ್ಮ ಮನೆಗೆ ಒಂದಕ್ಕೆ ಸಣ ಇರಕ್ಕಿಲ್ಲ, ಅಮ್ಮ ಮೋಸ ಮಾಡ್ಬಿಟ್ಟವ್ರೆ, ಅಮ್ಮ ಅನ್ಯಾಯ ಮಾಡ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ನಾನೇನಿಯ ಹೇಳ್ತೀನಿ ಹೋಗ್ಬಿಟ್ಟು. ಇರು, ಅಮ್ಮನ ಹತ್ರನೇ ಹೋಗಿ ನಿಂಗೆ ಸರಿಯಾಗಿ ಮಾಡಿಸ್ತೀನಿ ನಮ್ಮ ಅಮ್ಮಂಗೆ ಹೇಳಿ.
ನೋಡು, ಊರಾಗ ಮುರ್ವಾದಿನಾಗ ಬಾಳ್ತಿರೋ ವಂಶ ನಮ್ದು. ನಿನ್ನಂಗ ಅದು ಇದು ಇದು ಅದು ಅಂತ ಅನ್ಕೊಂಡು ಬದುಕ್ತಿರೋ ವಂಶ ಅಲ್ಲ ನಮ್ದು. ಮುರ್ವಾದಿನಾಗ ಬದುಕ್ತಾ ಇದೀವಿ ನೋಡು. ನೀನಂತೂ ಸುಮ್ಮನೆ ನನ್ನ ಮುರ್ವಾದಿ ಕಳಿ ಕುಡ್ದು ಹೋಗಿ ಮುರ್ವಾದಿನಾಗ ಮನೆಗಿಚ್ಚೆ ಇರೋಗು. ಅಕ್ಕಪಕ್ಕದೆಲ್ಲ ನಮ್ಮನ್ನೇ ನೋಡ್ತಾವ್ರೆ. ಎದ್ದೋಳು, ಇಲ್ಲಿ ಡ್ರಾಮಾ ಮಾಡ್ಬೇಡ ನೀನು. ಹೋಗ್ಬಿಟ್ಟು ನಿಮ್ಮ ಅಮ್ಮನೇ ಕೇಳ್ಕೊಂಬಿಟ್ಟು ಬಾ ಹೋಗು.
ನಮ್ಮ ಅಮ್ಮಂಗೆಲ್ಲ ಹೇಳ್ತೀನಿ, ನೀನು ಮಾಡಿರೋ ಮೋಸದ ವಿಚಾರ ಎಲ್ಲ ಹೇಳ್ತೀನಿ. ನೋಡ್ತಾ ಇರು, ಎಲ್ಲ ಮಂತಕ್ ಹೋಗಿ ನನ್ನ ಬ್ಯಾಗ್ ಎಲ್ಲ ಎತ್ಕೊಂಡು ಹೋಯ್ತೀನಿ, ನಿನಗೆ ಗೊತ್ತಾಯ್ತದ ಅವಾಗ.
ಥು, ನಮ್ಮ ಅಮ್ಮಂಗೆ ಹೇಳ್ದೆ, ಯಾವ ಹೆಂಡ್ತಿನೂ ಬೇಡ, ಯಾವ ಮದ್ವೆನೂ ಬೇಡ, ತಲೆನೋವೇ ಬೇಡ, ನಾವಿಬ್ರು ಚೆನ್ನಾಗಿದ್ದೀವಿ ಅಂತ. ನಮ್ಮಮ್ಮ ಕೇಳಬೇಕಲ್ಲ. ನಮ್ಮ ಅಮ್ಮಂಗಂತೂ ಬುದ್ಧಿನೇ ಇಲ್ಲ ನಮ್ಮ ಅಮ್ಮಂಗೆ. ತಲೆ ಕೆಟ್ಟು ಕ್ಯಾರ ಹಿಡಿದ್ಬಿಟ್ಟೈತೆ ನಮ್ಮ ಅಮ್ಮಂಗೆ. ಒಳ್ಳೆ ಗೊತ್ತಿ ಆಯ್ತಲ್ಲ ನನಗಂತೂ ಇವಳಿಂದ. ಯಾರು ಹೇಳಿದ್ರು ಇವಳಿಗೆ ಡೂಪ್ಲೆಕ್ಸ್ ಟ್ರಿಪ್ಲೆಕ್ಸ್ ಮನೆ ಐತೆ ಅಂತ ಹೇಳಿ? ನನ್ನ ಕರ್ಮ. ಇವ್ರ ಅಕ್ಕ ಎಷ್ಟು ಮರ್ಯಾದೆಗೆ ಬಾಳ್ತಾವಳೆ, ಇವಳಿಗೇನು ಬಂದೈತೆ ದೊಡ್ಡ ರೋಗ, ಹಿಂಗೆ ಆಡ್ತಾಳಲ್ಲ ಇವಳಿಗೆ, ಏನೋ ದೊಡ್ಡ ಆಪತ್ ಬಂದೈತೆ ಇವಳಿಗೆ ಅಂತ ಅನ್ನಿಸ್ತದೆ. ಅವ್ರ ಅಮ್ಮಂಗೆ ಫೋನ್ ಮಾಡ್ಲಾ? ಬ್ಯಾಡ ಬಿಡು, ಸುಮ್ಮನೆ ಯಾಕೆ ತಲೆನೋವು. ಯಪ್ಪ, ಜಮೀನ ಪ್ರಶಾಂತವಾಗಿರೋಣ ವ್ಯವಸಾಯ ಮಾಡ್ಕೊಂಡು ಅಂತ ಬಂದ್ರೆ ಇಲ್ಲೂ ನನಗೆ ನೆಮ್ಮದಿ ಇಲ್ವೇ? ಎಲ್ಲೂ ನಂಗೆ ನೆಮ್ಮದಿ ಇರಕ್ಕಿಲ್ಲ ಬಿಡು.